ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಟೈಲರಿಂಗ್ ಕ್ಲಾಸ್ನ ಮೂರನೇ ಪಾಠವನ್ನು ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಪಾಠದಲ್ಲಿ ಏನಿರತ್ತೆ ಅಂತ ನೋಡಿಬಿಡೋಣ. ನೋಡಿ, ನಾನಿಲ್ಲಿ ಹೀಗೆ ಬಟ್ಟೆ ತೊಗೊಂಡಿದ್ದೀನಿ. ನೋಡಿ, ಇದನ್ನು ಹೀಗೆ ಫೋಲ್ಡ್ ಮಾಡಿಕೊಂಡು ಹೀಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಅಂದರೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಅಂದರೆ ಸ್ಟಿಚ್ಚಿಂಗ್ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅಂದರೆ ನೋಡಿ, ಹೀಗೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕಬೇಕಿದ್ರೆ ಮಧ್ಯ ತಗೋಬಾರ್ದು, ಈ ಎಂಡ್ ಏನಿರತ್ತಲ್ಲ ಇಲ್ಲಿಂದ ಸ್ಟಿಚಿಂಗ್ ಹಾಕಬೇಕು. ನೋಡಿ, ಇಲ್ಲಿಂದ ಸ್ಟಿಚ್ ಹೀಗೆ ಸೂಜಿನ ಮೇಲೆ ತಗೊಂಡು ನೋಡಿ ಹೀಗೆ, ಅಂದರೆ ಕೆಳಗಡೆಯಿಂದ ತಗೋಬಾರ್ದು. ನೋಡಿ, ಹೀಗೆ ತಗೊಂಡು ಅಂದರೆ ನಾಟ್ ಯಾವತ್ತು ಹೀಗೆ ಒಳಭಾಗದಲ್ಲೇ ಬರಬೇಕು, ಇನ್ನು ನಾವು ಕೈಯಲ್ಲಿ ಸ್ಟಿಚ್ ಹಾಕೋದ್ರಿಂದ. ನೋಡಿ ಹೀಗೆ, ನಂತರ ನೋಡಿ ಹೀಗೆ ಸ್ವಲ್ಪ ಬಟ್ಟೆಗೆ ಹೀಗೆ ಸುತ್ತಿ ಹೀಗೆ ತೆಗಿಬೇಕು. ನೋಡಿ, ಇಲ್ಲಿ ಹೀಗೆ ಕಾಣಿಸುತ್ತೆ. ನಾನು ನಿಮಗೆ ಬಟ್ಟೆಗೆ ಬೇರೆ ಕಲರ್ ದಾರದಿಂದ ಹಾಕಿದರೆ ಕಾಣಿಸ್ಲಿ ಅನ್ನೋ ಕಾರಣಕ್ಕೆ ಹೀಗೆ ತೊ ಬೇರೆ ಕಲರ್ ದಾರನ ತಗೊಂಡಿದ್ದೀನಿ. ಹೀಗೆ ನೋಡಿ, ನೆಕ್ಸ್ಟು ಹೀಗೆ ಫೋಲ್ಡ್ ಮಾಡ್ಕೋಬೇಕು. ಫಸ್ಟಿಗೆ ಫೋಲ್ಡ್ ಮಾಡಿ ಹೀಗೆ ಇಟ್ಕೊಂಡು ಹೀಗೆ ಬಟ್ಟೆಗೆ ಹೀಗೆ ಚುಚ್ಚಿಬಿಟ್ಟು ನೋಡಿ, ಒಂದು ಸ್ವಲ್ಪ ಪ್ರಾಕ್ಟೀಸ್ ಆದಮೇಲೆ ಹೀಗೆ ಫಾಸ್ಟ್ ಫಾಸ್ಟಾಗಿ ಸೂಜಿಲಿ ಹೀಗೆ ಹಾಕ್ತಾ ಹೋಗ್ಬೋದು.
Ma'am, page number sixteen, third row, first row, fifth row. One minute, ma'am, not third row.
ನೋಡಿ, ಈ ಕಡೆ ಹೀಗೆ ಕಾಣಿಸುತ್ತೆ.
Ma'am, it is uh, fourth row and fifth row. Ma'am, three hundred and ninety, three hundred and ninety-four, three hundred, uh, seven hundred and thirty-five, seven hundred and eleven, seven hundred and twenty-one, nine hundred and fifty, three sixty-one, three eighty-three, three, three eighty-four, three eighty-one, five forty-one.
ಹೀಗೆ ಅಂದರೆ ಬಟ್ಟೆ ತುದಿಗೆ ನಾವು ಹೀಗೆ ಸೂಜಿನ ಹಾಕ್ತಾ ಹೋಗಬೇಕು. ಹೀಗೆ ನೋಡಿ, ಇವಾಗ ನಾನು ಫುಲ್ ಸ್ಟಿಚಿಂಗ್ ಮಾಡಿದ್ದೀನಿ. ಈ ರೀತಿಯಾಗಿ ಕಾಣಿಸುತ್ತೆ ನೋಡಿ, ಬ್ಯಾಕ್ ಸೈಡು ಹೀಗೆ ಕಾಣಿಸುತ್ತೆ. ಅಂದರೆ ಒಂದೇ ಲೈನಲ್ಲಿ ನಾವು ಹಾಕ್ತಾ ಹೋಗಬೇಕು. ಅಂದರೆ ಈ ಎಡ್ಜ್ ಇರತ್ತಲ್ಲ, ಈ ಎಡ್ಜಲ್ಲೇ ಸ್ಟಿಚ್ಚನ್ನ ಹಾಕ್ತಾ ಹೋದರೆ ಕರೆಕ್ಟಾಗಿ ಈ ಕಡೆ ಸೈಡು ಒಂದೇ ಲೈನಲ್ಲಿ ಬರುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಅಂದರೆ ಫಸ್ಟು ಬಟ್ಟೆನೆಲ್ಲ ಕಟಿಂಗ್ ಮಾಡೋದು ನೋಟ್ಸ್ಗಿಂತ ಎಲ್ಲದಕ್ಕಿಂತ ಮುಂಚಿತವಾಗಿ ನಮಗೆ ಸ್ಟಿಚ್ ಹೇಗೆ ಮಾಡೋದು ಅನ್ನೋದನ್ನು ನಾವು ಕಲ್ತ್ಕೋಬೇಕು. ಡೈರೆಕ್ಟಾಗಿ ಮಷಿನ್ನಿಗೆ ಹೋದರೆ ಅದು ಕಷ್ಟನೇ. ಅದಕ್ಕೋಸ್ಕರ ನಾನು ಬೇಸಿಕ್ಕಿಂದ ಒನ್ ಬೈ ಒಂದು ನಾನು ಹೇಗೆ ಕಲ್ತಿದ್ನೋ ಅದೇ ರೀತಿ ನಿಮಗೆ ಕಲಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಕೆಳಗಡೆ ಲೈಕ್ ಬಟನ್ ಇದೆಯಲ್ಲ, ಅದನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಮತ್ತು ಕೆಳಗಡೆ ಕಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಮೆಂಟನ್ನು ಮಾಡೋದಕ್ಕೆ ಮರಿಬೇಡಿ. ವಿಡಿಯೋ ಲಿಂಕ್ನ ಓಪನ್ ಮಾಡಿಬಿಟ್ಟು ಕಮೆಂಟ್, ಈಗ ವಿಡಿಯೋ ನೋಡ್ತಿದ್ದೀರಲ್ವ, ಆವಾಗಲೇ ನೀವು ಕೆಳಗಡೆ ಕಮೆಂಟ್ ಬರುತ್ತೆ, ಅಲ್ಲಿ ಕಮೆಂಟ್ ಮಾಡಿಬಿಟ್ಟು ನೆಕ್ಸ್ಟು ಮುಂದಕ್ಕೆ ಶೇರ್ ಮಾಡಿಬಿಡಿ. ಇದರಿಂದ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಬೇಸಿಕ್ಕಿಂದ ಸ್ಟಿಚ್ಚಿಂಗ್ನ ಕಲಿಯೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.